ಸಂತೋಷವಾಗಿರುವ ದೇಶ ಯಾವುದು? ಇಲ್ಲಿನ ಜೀವನ ಶೈಲಿ ಹೇಗಿದೆ? ನಾವು ನೀವೆಲ್ಲರೂ ವಿಶ್ವದ ಶ್ರೀಮಂತ ರಾಷ್ಟ್ರ, ಬಡ ರಾಷ್ಟ್ರ, ಆರೋಗ್ಯವಂತ ರಾಷ್ಟ್ರ, ಹಿಂದುಳಿದ ರಾಷ್ಟ್ರ ಹಾಗೂ ಹೆಚ್ಚು ತೈಲ ಉತ್ಪಾದನೆ, ಮಸಾಲ ಪದಾರ್ಥಗಳ ಉತ್ಪಾದನೆ, ಹಣ್ಣುಗಳ ದೇಶ, ಹೀಗೆ ಅನೇಕ ವಿಶೇಷತೆಗಳನ್ನ ಹೊಂದಿರುವಂತಹ ದೇಶಗಳ ಕುರಿತು ನಾವು ನೀವು ಎಲ್ಲರೂ ತಿಳಿದುಕೊಂಡಿದ್ದೇವೆ. ಆದರೆ ಸಂತೋಷವಾಗಿರುವಂತಹ ದೇಶವೂ ಕೂಡ ಇದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಹಾಗಿದ್ರೆ ಇಂದು ಕನ್ನಡ ಜನಶ್ರೀಯು ನಿಮಗೆ ವಿಶ್ವದಲ್ಲಿಯೇ ಸಂತೋಷವಾಗಿರುವಂತಹ ದೇಶದ ಯಾವುದು ಮತ್ತು ಅಲ್ಲಿನ ಜೀವನ ಶೈಲಿ ಎಂತಹದ್ದು, ಅಲ್ಲಿಯ ಜನರ ಬದುಕು ಹೇಗೆ ನಡೆಸುತ್ತಾರೆ ಎಂಬುದರ ಕುರಿತು ಮಾಹಿತಿಯನ್ನ ನೀಡುತ್ತಿದೆ. ಒಂದು ದೇಶವು ಒಂದಲ್ಲ, ಸತತ 7 ಬಾರಿ ವಿಶ್ವದಲ್ಲಿ ಅತ್ಯಂತ ಸಂತೋಷವಾಗಿರುವ ದೇಶದ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. ಯಾವುದು ಆ ದೇಶ ಅಂತೀರಾ? ಅದುವೇ ಫಿನ್ಲ್ಯಾಂಡ್. ಎಸ್, ಫಿನ್ಲ್ಯಾಂಡ್ ದೇಶದಲ್ಲಿಯೇ ಅತ್ಯಂತ ಸಂತೋಷವಾಗಿರುವಂತಹ ದೇಶವಾಗಿ ಹೊರಹೊಮ್ಮಿದೆ. ಈ ದೇಶದಲ್ಲಿ ರಾಜಕೀಯ ಜೀವನ ಸೂಪರ್ ಆಗಿ ನಡೆಸಲಾಗುತ್ತದೆ. ಕೆಲಸದ ಪದ್ಧತಿ, ಶಿಕ್ಷಣ ಹಾಗೂ ಆರೋಗ್ಯ ಎಲ್ಲವೂ ಕೂಡ ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗಲಾಗುತ್ತದೆ. ಇಲ್ಲಿ ಜನರು ತಮ್ಮ ಜೀವನ ಬಳಕೆ ಮಾಡಿಕೊಂಡು ಜೀವನ ಶೈಲಿಯನ್ನ ಫಾಲೋ ಮಾಡ್ತಾರೆ. ಹಾಗಾದ್ರೆ ಇಲ್ಲಿನ ಜನರು ಯಾವ ರೀತಿಯ ಜೀವನ ಶೈಲಿಗೆ ಅಳವಡಿಸಿಕೊಂಡಿದ್ದಾರೆ, ಉಳಿದ ದೇಶಗಳಿಗೆ ಈ ದೇಶವು ಹೇಗೆ ಮಾದರಿಯಾಗಿದೆ ಎಂಬುದರ ಕುರಿತು ತಿಳಿಯೋಣ ಬನ್ನಿ. ಎಸ್, ವಿಶ್ವದ ವಿವಿಧ ದೇಶಗಳಲ್ಲಿ ಒತ್ತಡದ ಜೀವನ ಹೆಚ್ಚಾಗುತ್ತಿದೆ. ಉದ್ಯೋಗಿಗಳ ಮೇಲೆ ಕೆಲಸದ ಒತ್ತಡ ಹಾಗೂ ಕೆಲಸದ ಅವಧಿ ಜಾಸ್ತಿಯಾಗುತ್ತಿರುವುದರಿಂದ ಸಮಸ್ಯೆ ಕೂಡ ಆಗುತ್ತಿದೆ. ಆದರೆ ಫಿನ್ಲ್ಯಾಂಡ್ ಇದಕ್ಕೆ ವಿರುದ್ಧವಾಗಿದೆ. ಇಲ್ಲಿನ ಜನ ವಿಶ್ವದಲ್ಲೇ ಅತ್ಯಂತ ಸಂತೋಷವಾಗಿದ್ದಾರೆ. ಫಿನ್ಲ್ಯಾಂಡ್ ದೇಶದ ಜನ ಸತತ 7 ಬಾರಿ ವಿಶ್ವದಲ್ಲಿ ಸಂತೋಷದಿಂದ ಇರುವ ರಾಷ್ಟ್ರಗಳ ಸಾಲಿನ ರ್ಯಾಂಕಿಂಗ್ನಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಈ ದೇಶದ ಲೈಫ್ ಸ್ಟೈಲ್ನ ಬಗ್ಗೆ ಎಲ್ಲರಿಗೂ ಅಚ್ಚರಿ ಇದೆ. ಈ ದೇಶದಲ್ಲಿ ಜನ ಸಂತೋಷದಿಂದ ಇರುವುದಕ್ಕೆ ಹಲವು ಕಾರಣಗಳಿವೆ. ಅದರಲ್ಲಿ ಪ್ರಮುಖ ಹಾಗೂ ಮುಖ್ಯ ಕಾರಣ ಎಂದರೆ ಇಲ್ಲಿನ ಕೆಲಸದ ಅವಧಿ. ಇಲ್ಲಿ ಜನ ಕೆಲಸ ಹಾಗೂ ವೈಯಕ್ತಿಕ ಜೀವನವನ್ನು ಸಂತೋಷದಿಂದ ಕಳೆಯುತ್ತಾರೆ. ಪೋಷಕರು ಅವರ ಕುಟುಂಬ ಹಾಗೂ ಮಕ್ಕಳೊಂದಿಗೆ ಕಾಲ ಕಳೆಯುವುದಕ್ಕೆ ರಜೆ ಕೂಡ ನೀಡಲಾಗುತ್ತದೆ. ಅಲ್ಲದೆ ಸಾಕಷ್ಟು ರಜೆ ನೀಡುವುದರಿಂದ ಇಲ್ಲಿನ ಉದ್ಯೋಗಿಗಳು ಅವರ ಮನೆಯವರೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆಯುತ್ತಾರೆ. ಇದು ಪರೋಕ್ಷವಾಗಿ ಕುಟುಂಬದ ಬಾಂಧವ್ಯ ವೃದ್ಧಿಯಾಗುವುದು ಹಾಗೂ ಉದ್ಯೋಗಿಗಳಿಗೆ ಕೆಲಸದಿಂದ ಆಗುವ ಒತ್ತಡ ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಇಲ್ಲಿನ ಶಿಕ್ಷಣ ಪದ್ಧತಿಯು ಉತ್ತಮವಾಗಿದ್ದು, ಅಂಗನವಾಡಿಯಿಂದ ಇಲ್ಲಿ ಪದವಿಯವರೆಗೆ ಜನ ಉಚಿತ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾರೆ. ಅಲ್ಲದೆ ಕೆಲವು ಪ್ರಮುಖ ಆರೋಗ್ಯ ಸೇವೆಗಳು ಸಹ ಉಚಿತವಾಗಿದ್ದು, ಅಲ್ಲದೆ ಉದ್ಯೋಗದಲ್ಲೂ ಇಲ್ಲಿ ಪುರುಷ ಹಾಗೂ ಮಹಿಳೆಯರಿಗೆ ಸಮಾನ ಉದ್ಯೋಗ ಅವಕಾಶಗಳು ಸಹ ಸಿಗುತ್ತವೆ. ವಿಶ್ರಾಂತಿಗೆ ಒತ್ತು.
ಇಲ್ಲಿನ ಜನ ಕೆಲಸದ ಜೊತೆ ಜೊತೆಗೆ ವೈಯಕ್ತಿಕ ಜೀವನ ಹಾಗೂ ವಿಶ್ರಾಂತಿಗೂ ಹೆಚ್ಚು ಸಮಯ ಕೊಡುತ್ತಾರೆ. ಇನ್ನು ಅಷ್ಟೇ ಅಲ್ಲದೆ ಅದೇ ಕಾರಣಕ್ಕೆ ಇಲ್ಲಿ ಕೆಲವು ಮಸಾಜ್ ಸೆಂಟರ್ಗಳು ಪ್ರಸಿದ್ಧವಾಗಿವೆ. ಅಲ್ಲದೆ ಇಲ್ಲಿ ಜನಸಂಪರ್ಕ ವ್ಯವಸ್ಥೆ ಚೆನ್ನಾಗಿದೆ. ಪರಸ್ಪರ ನೆರೆಹೊರೆಯವರೊಂದಿಗೆ ಜನ ಮಾತನಾಡುವುದು ಹಾಗೂ ಅಭಿಪ್ರಾಯ ಹಂಚಿಕೊಳ್ಳುವುದೂ ಇದೆ. ಇದು ಸೇರಿದಂತೆ ಹಲವು ಕಾರಣಕ್ಕೆ ಫಿನ್ಲ್ಯಾಂಡ್ ದೇಶದ ಲೈಫ್ ಸ್ಟೈಲ್ ಭಿನ್ನವಾಗಿದೆ. ನೋಡಿದ್ರಲ್ಲ, ವಿಶ್ವದಲ್ಲಿಯೇ ಅತ್ಯಂತ ಸಂತೋಷವಾಗಿರುವ ದೇಶ ಯಾವುದು, ಅಲ್ಲಿನ ಲೈಫ್ ಸ್ಟೈಲ್ ಬಗ್ಗೆ ನೀವೆಲ್ಲ ತಿಳಿದುಕೊಂಡಿದ್ದೀರಾ. ಹಾಗೆ ನಾವು ಕೂಡ ಕೆಲವೊಂದಿಷ್ಟು ಜೀವನ ಶೈಲಿಯ ಪದ್ಧತಿಗಳಲ್ಲಿ ಬದಲಾವಣೆ ಮಾಡಿಕೊಳ್ಳುವುದರ ಮೂಲಕ ಸಂತೋಷವಾಗಿರಲು ಪ್ರಯತ್ನಿಸೋಣ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.